ನಮಸ್ಕಾರ. ಒಂದು ರೂಪಾಯಿ ಬಂಡವಾಳ ಇಲ್ಲದೇ ತಿಂಗಳಿಗೆ ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ರೂಪಾಯಿ ಆದಾಯ ಮಾಡ್ಕೊಬೋದು. ಒಂದು ರೂಪಾಯಿ ಬಂಡವಾಳ ಆಗ್ದಲೇ ತಿಂಗಳಿಗೆ ಒಂದು ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು. ಹೇಗೆ ಗೊತ್ತಾ? ಮನೆಯಲ್ಲೇ ಕುತ್ಕೊಂಡು ತಿಂಗಳಿಗೆ ಒಂದು ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿ ದುಡಿಮೆ ಮಾಡ್ಬೋದು. ನಿಮ್ಮಲ್ಲಿ ಪ್ರತಿಭೆಗಳಿರುತ್ತೆ, ಒಳ್ಳೊಳ್ಳೆ ಟ್ಯಾಲೆಂಟ್ ಇರುತ್ತೆ, ಅದನ್ನು ಎಕ್ಸಿಬಿಟ್ ಮಾಡಬೇಕಷ್ಟೆ. ಅದನ್ನು ಯಾವ ರೀತಿ ಎಕ್ಸಿಬಿಟ್ ಮಾಡಬೇಕು ಅಂತಂದರೆ, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳಿ. ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಕೊಂಡು ನಿಮ್ಮಲ್ಲಿರೋ ಪ್ರತಿಯೊಬ್ಬರಿಗೂ ಒಂದು ಸಿಕ್ಸ್ತ್ ಸೆನ್ಸ್ ಅನ್ನೋದೊಂದಿರುತ್ತೆ, ಅದನ್ನು ಆಪ್ರೇಟ್ ಮಾಡಿ. ಪ್ರತಿಯೊಬ್ಬರಲ್ಲೂ ಒಂದು ಪ್ರತಿಭೆಗಳಿರುತ್ತೆ, ಒಂದು ಕ್ರಿಯೇಟಿವಿಟಿ ಇರುತ್ತೆ. ಆ ಕ್ರಿಯೇಟಿವಿಟಿ ಸಮಾಜಕ್ಕೆ ತೋರಿಸ್ತಾ ಹೋಗಿ, ಖಂಡಿತವಾಗ್ಲೂ ಜನ ಇಷ್ಟಪಡ್ತಾರೆ, ಲೈಕ್ ಮಾಡ್ತಾರೆ, ನಿಮಗೆ ಕಾಮೆಂಟ್ಸ್ ಮಾಡ್ತಾರೆ, ನಿಮ್ಮನ್ನು ಬೆಳೆಸ್ತಾರೆ. ನಿಮ್ಮಲ್ಲಿರೋ ಪ್ರತಿಭೆಯಿಂದನೇ ನೀವು ತಿಂಗಳಿಗೆ ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ತಿಂಗಳ ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿ ಆದಾಯ ಮಾಡ್ಕೊಳ್ಳಿ. ಆ ಟ್ಯಾಲೆಂಟು, ಆ ಪ್ರತಿಭೆಗಳು ನಿಮ್ಮಲ್ಲೇ ಇರುತ್ತೆ, ಅದನ್ನು ಸದುಪಯೋಗ ಮಾಡ್ಕೊಳ್ಳಿ. ಇಂಥ ಒಂದು ಪ್ಲ್ಯಾಟ್ಫಾರಮ್ಮು, ಯೂಟ್ಯೂಬ್ ಅನ್ನೋ ಒಂದು ಪ್ಲ್ಯಾಟ್ಫಾರಮ್ಮು ನಿಮ್ಮನ್ನು ಯಾವುದೋ ಎತ್ತರಕ್ಕೆ ಕರ್ಕೊಂಡೋಗುತ್ತೆ. ಇದು ಒಂದು ರೂಪಾಯಿ ಬಂಡವಾಳ ಇಲ್ಲದೆ ತಿಂಗಳಿಗೆ ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿ ದುಡಿಯುವಂಥ ಬಿಸ್ನೆಸ್ಸು. ನಮಸ್ಕಾರ.